ನಾವೆಲ್ಲ ಒಂದು, ರಕ್ತ ರಕ್ತವೇ ಅಲ್ಲ.
ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ.
ಏನು ನಮ್ಮ ತಾಲೂಕಿನಲ್ಲಿ ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಯಾಕೆ ಹದಗೆಟ್ಟಿದೆ? ಹಳ್ಳಿ ಹಳ್ಳಿಗಳಲ್ಲಿ ಚರ್ಚೆ ಆಗ್ತಾ ಇದೆ. ನಾವು ಮೊದಲನೇದಾಗಿ ಆದಿಲ್ ಸಾವಿಗೆ ಸಂತಾಪ ಸೂಚಿಸ್ತೀವಿ. ಯಾರೇ ಆಗಲಿ ಅವರು ನಮ್ಮ ತಾಲೂಕಿನವರು, ನಮ್ಮ ಮಧ್ಯೆ ಜೀವನ ಮಾಡ್ತಿರ್ತಕ್ಕಂಥ ಒಬ್ಬ ಮನುಷ್ಯ, ಸಂತಾಪ ಸೂಚಿಸ್ತೀವಿ. ಆದ್ರೆ ಅವರ ಸಾವಿನ ದುಗುಡದಲ್ಲಿದ್ದಂತ ಸಂದರ್ಭದಲ್ಲಿ ಅವ್ರ ಕುಟುಂಬದವರು, ಕಿಡಿಗೇಡಿಗಳು ಕೋರ್ಟ್ ಆವರಣದಲ್ಲಿ, ಸ್ಟೇಷನ್ ಆವರಣದಲ್ಲಿ ಉದ್ರಿಕ್ತ ಗುಂಪು ಸ್ಟೇಷನ್ ಅನ್ನ, ಪೊಲೀಸ್ ಠಾಣೆಯನ್ನ ಧ್ವಂಸಗೊಳಿಸುತ್ತೆ ಅಂದ್ರೆ ಯಾವ ಮಾನಸಿಕತೆ ಇದೆ? ಆಡಳಿತದ ಬಿಗಿ ಎಲ್ಲಿದೆ? ಪೊಲೀಸ್ನವರಿಗೆ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳೋದಕ್ಕೆ ಕಳೆದ ಒಂದು ವರ್ಷದಿಂದ ಬಿಡ್ತಾ ಇಲ್ಲ. ರಾಜಕೀಯ ಒತ್ತಡ. ನೀವೇ ಹಾಕ್ಸ್ಕೊಂಡಂತ ಅಧಿಕಾರಿಗಳು ಏನ್ ತಪ್ಪು ಮಾಡಿದ್ರು? ನೇಹ ಕೊಲೆ ಪ್ರಕರಣದಲ್ಲಿ, ಏ ತಡಿಯಪ್ಪ, ನೇಹ ಕೊಲೆ ಪ್ರಕರಣದಲ್ಲಿ ಕೇವಲ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದಾಯ್ತು ಎಲ್ಲಾ ರಾಜಕೀಯ ನಾಯಕರುಗಳು. ಅಂಜಲಿ ಪ್ರಕರಣದಲ್ಲಿ ಮತ್ತೊಬ್ಬ ನೇಹ ರೀತಿ ಕೊಲೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ, ಬೆದರಿಕೆ ಹೊಡ್ತಾ ಇದ್ದಾನೆ ಅಂತ ಸ್ಟೇಷನ್ಗೆ ಹೋಗಿ ಹೇಳಿ ಬಂದ್ರೆ ಅವ್ರ ಬಗ್ಗೆ ಕ್ರಮ ತಗೊಂಡ್ಲಿಲ್ಲ. ಆ ನಮ್ಮ ತಂಗಿಯನ್ನ ಅನಾಯಾಸವಾಗಿ ಅವನು ಯಾವನ ಮೂರ್ಖ ಕೊಂದಾಕ್ಬಿಟ್ಟ. ಅಂಜಲಿ ಪ್ರಕರಣ ಆದ್ಮೇಲೆ ನೀವು ಅಲ್ಲಿರ್ತಕ್ಕಂಥ ಎ ಸಿ ಪಿಯನ್ನ ಸಸ್ಪೆಂಡ್ ಮಾಡಿದ್ರಿ.
ಇಲ್ಲಿ ನಾವಂಗಿದ್ರೆ ಎಷ್ಟು ಪೊಲೀಸ್ ಠಾಣೆಗಳನ್ನ ಬೀಗ ಹಾಕ್ಸ್ಬೇಕಿತ್ತು, ಎಷ್ಟು ಸರ್ಕಾರದಲ್ಲಿ ಪ್ರತಿಭಟನೆ ಆಗ್ಬೇಕಿತ್ತು. ಅವತ್ತು ಚುನಾವಣೆ ಇದ್ದಂತ ಸಂದರ್ಭದಲ್ಲಿ ನಾವು ಕಾನೂನನ್ನ ಕೈಗೆ ತಗೊಳ್ಬಾರ್ದು, ಉದ್ರಿಕ್ತ ಶಾಂತಿ ಅಶಾಂತಿ ಮೂಡಬಾರ್ದು ನಮ್ಮ ರಾಜ್ಯದಲ್ಲಿ ಅನ್ನೋ ಉದ್ದೇಶದಿಂದ ನಾವು ಅವರ ಸತ್ತ ಹೆಣ್ಮಕ್ಳಿಗೆ ಸಾಂತ್ವನ ಮಾಡಿ ನಮ್ಮ ನಾಯಕರುಗಳು ಪ್ರತಿಭಟನೆಯನ್ನು ಮಾಡಿ ಉಗ್ರ ಕ್ರಮ ತಗೊಳ್ಳಿ ಅಂತ ನಾವು ಅಲ್ಲಿಗೆ ಸುಮ್ಮನಾದ್ವಿ. ಮುಂದೆ ಅದನ್ನ ತಾತ್ವಿಕ ಹಂತವನ್ನ ಮುಟ್ಸೋದಕ್ಕೋಸ್ಕರ ನಿರ್ಭಯ ಪ್ರಕರಣ ಯಾವ ರೀತಿ ಆಯ್ತು, ದೆಹಲಿಯಲ್ಲಿ ನಿರ್ಭಯ ಪ್ರಕರಣ ಯಾವ ರೀತಿ ಆಯ್ತು, ಒಂದು ಹೆಣ್ಮಗಳು ಬಸ್ನಲ್ಲಿ ಹೋಗ್ತಾ ಇರುವಾಗ ಕಿಡಿಗೇಡಿಗಳು ರೇಪ್ ಮಾಡ್ತಾರೆ. ಅದಕ್ಕೋಸ್ಕರ ಮಾನ್ಯ ಪ್ರಧಾನಮಂತ್ರಿಯವರು ನಿರ್ಭಯ ನಿಧಿ ಅಂತಾನೆ ಇಡ್ತಾರೆ. ಆ ರೀತಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಹೆಣ್ಮಕ್ಳಿಗೆ ನಿರ್ಭಯ ನಿಧಿ ಅಂತಾನೆ ಮಾಡ್ತಾರೆ. ಇಲ್ಲಿ ಕೂಡ ನೇಹ ನಿಧಿ ಅಂತ ಮಾಡಿ ಆ ರೀತಿ ಜಿಹಾದಿಗಳ ಕುಕೃತ್ಯಕ್ಕೆ ಬಲಿಯಾದ ನಮ್ಮ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯರು, ಅವರಿಗೆ ಸಾಂತ್ವನ ಹೇಳಿ ಅವರ ಜೀವನವನ್ನ ರೂಪಿಸ್ಕೊಡ್ಬೇಕು ಅವರ ಕುಟುಂಬದವ್ರಿಗೆ ಅಂತೇಳಿ ನೇಹ ನಿಧಿ ಅಂತ ಇಡಬೇಕು ಅಂತ ನಮ್ಮ ಒತ್ತಾಯ ಇತ್ತು. ಮುಂದಿನ ದಿನಗಳಲ್ಲಿ ಅದು ಹೋರಾಟ ಮುಂದುವರಿತದೆ. ಆದ್ರೆ ಇಲ್ಲಿ ನಾವ್ ಯಾವ ರೀತಿ ಕಾನೂನು ಸುವ್ಯವಸ್ಥೆಗೆ ಭಂಗ ತರಲಿಲ್ಲ, ಶಾಂತಿಗೆ ಧಕ್ಕೆ ತರಲಿಲ್ಲ. ಇಲ್ಲಿ ನೀವು ಯಾರಿಗೆ ಮಾನಸಿಕ ಧೈರ್ಯವನ್ನ ಕೊಡಬೇಕಿತ್ತೋ ಸರ್ಕಾರ ಅವ್ರನ್ನ ಸಸ್ಪೆಂಡ್ ಮಾಡ್ತೀರಿ. ಘಟನೆ ನಡೆದ ಮಾರನೇ ದಿವಸ ಹನ್ನೆರಡು ಗಂಟೆ ಒಳಗೆ ಆ ಒಂದು ಕುಟುಂಬಕ್ಕೆ ನಮ್ಮ ಸಂತಾಪ ಇದೆ. ಆದ್ರೆ ಕಿಡಿಗೇಡಿಗಳು ಕುಕೃತ್ಯವನ್ನ ಯಾವ ರೀತಿ ಮಾಡಿದ್ರು ಅಂತ ನೀವು ನಾವೆಲ್ಲ ನೋಡಿದೀವಿ. ಯಾವ ಈಗ ನಮಗೆಲ್ಲ ಹಿಂಗಾಗಿತ್ತು, ಅನೇಕ ಘಟನೆಗಳು ಅಚಾತುರ್ಯಗಳು ನಡೆದಿರ್ತವೆ. ಕೇವಲ ಪ್ರೊಸೀಜರ್ ಲ್ಯಾಪ್ಸು ಅಧಿಕಾರಿಗಳು, ಅದು ಸರ್ವೇ ಸಾಮಾನ್ಯ. ಹಂಗ್ ಪ್ರೊಸೀಜರ್ ಲ್ಯಾಪ್ಸು ಅಂದ್ರೆ ಯಾರು ಡ್ಯೂಟಿನೇ ಮಾಡಕ್ಕಾಗೋದಿಲ್ಲ. ಒಂದು ಸಣ್ಣ ಪ್ರೊಸೀಜರ್ ಲ್ಯಾಪ್ಸ್ಗೆ ಅವ್ರನ್ನ ನೀವು ಸಸ್ಪೆಂಡ್ ಮಾಡಿದ್ರೆ ನೀವು ಯಾರಿಗೆ ನೈತಿಕ ಬೆಂಬಲವನ್ನು ಕೊಡ್ತೀರಿ, ಯಾರಿಗೆ ಮಾನಸಿಕ ಸ್ಥೈರ್ಯವನ್ನ ಕುಗ್ಸಕ್ ಹೊರಟಿದ್ರಿ ಈ ಸರ್ಕಾರ? ಇದು ತಪ್ಪು. ಅದರಲ್ಲಿ ನಾವು ಯಾವುದೇ ಅಧಿಕಾರಿಗಳು ಅಂದ್ರೆ ಅತ್ಯಂತ ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂಥ ವರ್ಗ. ಅದು ವಿಶೇಷವಾಗಿ ನಮ್ಮ ವ್ಯವಸ್ಥೆಯಲ್ಲಿ ಪೊಲೀಸ್ನವರು ಮತ್ತೆ ಶಿಕ್ಷಕರು ಈ ವ್ಯವಸ್ಥೆಯಲ್ಲಿ ಥ್ಯಾಂಕ್ಲೆಸ್ ಜಾಬ್. ನೀನ್ ಸುಮ್ಮನೆ ಇದ್ರೆ ಸಮ, ಇಲ್ಲ ಅಂದ್ರೆ ಆ ಕಡೆ ಏ ಎಲ್ಲ ಮಾತಾಡ್ಕೊಂಡು ಬಾಯಿ ಮುಚ್ಚಿ ಕಳಿಸ್ರಪ್ಪ ಅವ್ರನ್ನ. ಅವ್ರು ಎಲ್ಲ ಈ ವ್ಯವಸ್ಥೆಯಲ್ಲಿ ಪೊಲೀಸ್ ಏ ಕಳಿಸ್ತೀರಾ ಇಲ್ಲ ನೀವು? ಈ ಶಿಕ್ಷಕ ವರ್ಗ ನಮ್ಮ ಮಧ್ಯೆ ಇರ್ತಕ್ಕಂಥವ್ರು, ನಾವ್ ಯಾರು ಅವರು thanks ಹೇಳಲ್ಲ. ಶಿಕ್ಷಕರಿಗೆ ಅನೇಕ ವಿದ್ಯಾರ್ಥಿಗಳನ್ನ, ಪದವೀಧರರನ್ನ ಈ ಸಮಾಜಕ್ಕೆ ಕೊಡುಗೆ ಕೊಡ್ತಾರೆ. ಅವ್ರಿಗೂ ಒತ್ತಡದ ಜೀವನ ಇವತ್ತಿನ ಕಾಲದಲ್ಲಿ. ಇನ್ನು ಪೊಲೀಸ್ನವ್ರಂತೂ ಅದು ಹೇಳತೀರ್ದು. ಹಗಲು ರಾತ್ರಿ ನೀವು ನೋಡ್ತಿರ್ತೀರಿ, ಬಹಳ ಪರಿಚಯ ಇದ್ದವ್ರು ಮಾತಾಡಿಸ್ಬೋದು. ಊಟ ಊಟ ಮಾಡಿದಿರ, ನಿಮಗೂ ಹೆಂಡತಿ ಮಕ್ಳಿದ್ದಾರೆ, ಏನಾರ ಒಂದಿಂತ ದುರ್ಘಟನೆ ನಡೆದ್ರೆ ಹಗಲು ರಾತ್ರಿ ಅವ್ರ ಜೀವನ ತ್ಯಾಗ ಮಾಡ್ಬೇಕು. ಇದು ಮಾನಸಿಕ ಒತ್ತಡ, ಮೇಲಾಧಿಕಾರಿಗಳ ಒತ್ತಡ. ಈ ವ್ಯವಸ್ಥೆಯಲ್ಲಿ ಇದು ಯಾವಾಗ ಸರಿ ಆಗೋದು? ಯಾವುದೇ ಸರ್ಕಾರ ಇರಲಿ, ನಾನು ಬಿಜೆಪಿ ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಅಥವಾ ಅವ್ರ ಪರವಾಗಿ ಮಾತಾಡಿದ ತಕ್ಷಣ ನನ್ನೇನವ್ರು ಪೊಲೀಸ್ನವ್ರು ಮೆರವಣಿಗೆ ಮಾಡೋದಿಲ್ಲ. ಯಾರೇ ತಪ್ಪು ಮಾಡಿದ್ರು, ಯಾರೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದ್ರು ಕೂಡ ಅವ್ರು ಕ್ರಮ ತಗೊಳ್ತಾರೆ. ಈ ರೀತಿ ಮಾನಸಿಕತೆ ಹೋಗ್ಲಾಡಿಸ್ಬೇಕು ಈ ವ್ಯವಸ್ಥೆಯಲ್ಲಿ ಅಂದ್ರೆ ಸರ್ಕಾರಗಳು ಬದಲಾಗ್ಬೇಕು, ಅವರ ಮನಸ್ಥಿತಿಗಳನ್ನ, ಯಾವುದೇ ಸರ್ಕಾರ ಮನಸ್ಥಿತಿಯನ್ನ ಬದಲಾಗ್ಬೇಕು, ಅವರಿಗೆ ನೈತಿಕ ಸ್ಥೈರ್ಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಸಮಾಜದಿಂದನೂ ಮಾಡ್ಬೇಕಾಗ್ತದೆ. ಇಲ್ಲಿ ಯಾವುದೇ ಧರ್ಮದ ವಿರುದ್ಧವಾಗಿ ನಾವು ಮಾಡ್ತಾ ಇಲ್ಲ. ಈ ಮಾನಸಿಕತೆ ಎಷ್ಟು ದಿವಸ ಎಷ್ಟು ದಿವಸ ಈ ರೀತಿ? ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು ಅನ್ನೋದು ನಮ್ ಕಡೆ ಭಾವನೆ. ರೇ, ಈ ದೇಶದಲ್ಲಿ ನಾವೆಲ್ಲ ದೇವ್ರ ಮಕ್ಕಳು ರೀ. ರೇ, ರಾಮನ್ನ, ರಾಮ ಸೇತು ಯಾರ್ದು? ಯಾವ ವಿಜ್ಞಾನಿ ಕಟ್ದ? ರಾಮ ದೇವ್ರು ನಮಗೆ ಕೊಟ್ಟಿರೋದು. ವಾನರ ಸೇನೆ ಅವತ್ತು ನಮಗೆ ಕಟ್ಟಿರೋದು ಐದ್ ಸಾವಿರ ಹತ್ತು ಸಾವಿರ ವರ್ಷಗಳ ಹಿಂದೆ. ದ್ವಾರಕಾ ನಗರ ಅವತ್ತು ಸಮುದ್ರದಲ್ಲಿ ಮುಳುಗಿದೆ, ಯಾರು ಕಟ್ಟಿರೋದು? ಕೃಷ್ಣ ಕಟ್ಟಿರೋದು. ಈ ಭೂಮಿಯ ಜನ ಈ ಭಾಗದಲ್ಲಿ ಮುಂದೊಂದು ದಿನ ಈ ಪ್ರಪಂಚವನ್ನ ಆಳ್ತಕ್ಕಂಥ ಜನ ನಾವು. ಇವತ್ತೇನು ಆಫ್ಘಾನಿಸ್ತಾನ ಮೊಘಲರು ಬಂದು ನಮ್ಮನ್ನು ಆರ್ನೂರು ವರ್ಷ ಆಳ್ವಿಕೆ ಮಾಡಿದ್ರು, ಬ್ರಿಟಿಷರು ಬಂದು ಮುನ್ನೂರು ವರ್ಷ ಆಳ್ವಿಕೆ ಮಾಡಿದ್ರು. ಅವರನ್ನ ಇವತ್ತು ನಾವು ಆಳೋ ಪರಿಸ್ಥಿತಿಯಲ್ಲಿದ್ದೀವಿ. ವಿಶ್ವಗುರುವಾಗಿ ದೇಶ ಹೊರಹೊಮ್ತಾ ಇರ್ಬೇಕಾದ್ರೆ ಸಮಾಜದಲ್ಲಿ, ದೇಶದಲ್ಲಿ ಸ್ವಾಸ್ಥ್ಯವನ್ನ ಕೆಡಿಸ್ತಕ್ಕಂಥ ಕೆಲಸ, ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸ್ತಕ್ಕಂಥ ಕೆಲಸವನ್ನ ಯಾರು ಮಾಡ್ತಾ ಇದಾರೆ ಅಂತ ತಮ್ಗೆಲ್ಲ ಗೊತ್ತಿದೆ. ಅರೇ, ಇವತ್ತು ಪಾಕಿಸ್ತಾನ ಭಿಕ್ಷೆ ಬೇಡ್ತಾ ಇದೆ. ಇದೇ ಒಂದು ಮನಸ್ಥಿತಿಯಿಂದ ಇವತ್ತು ಪಾಕಿಸ್ತಾನ ಭಿಕ್ಷೆ ಬೇಡ್ತಾ ಇದೆ. ಅವ್ರಿಗೂ ನಮಗೂ ಹೋಲಿಕೆ ಏನ್ರಿ? ನಮ್ಮ ಜೀವನ ಶೈಲಿ ಏನು, ಅವ್ರದ್ದೇನು, ಅವ್ರ ಮಾನಸಿಕತೆ ಏನು, ನಮ್ಮ ಮಾನಸಿಕತೆ ಏನು? ಇವತ್ತು ನಮ್ಮ ಮಾನ್ಯ ಪ್ರಧಾನಿಯವರು ಅವ್ರಿಗೂ ಸಹಾಯ ಹಸ್ತವನ್ನ ಚಾಚಿದ್ದಾರೆ. ಅಕ್ಕಪಕ್ಕ ದೇಶದವರು, ಬಾಂಗ್ಲಾದೇಶ, ಪಾಕಿಸ್ತಾನ, ಶ್ರೀಲಂಕಾ, ನೀವೆಲ್ಲ ನೋಡ್ತಾ ಇರ್ತೀರಿ. ಅಂತ ಒಂದು ಸಂದರ್ಭದಲ್ಲಿ ಕೇವಲ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಓಟ್ ಕೊಟ್ಟು ಓಟಿಗೋಸ್ಕರ ಇಡೀ ದೇಶವನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಮನಸ್ಥಿತಿಗೆ, ಯಾರನ್ನ ಒಲೈಸ್ತಕ್ಕಂಥ ಮನಸ್ಥಿತಿಗೆ ಜನಸಾಮಾನ್ಯರು ಒಪ್ಪೋದಿಲ್ಲ, ಈ ದೇಶದ ಜನ ಒಪ್ಪೋದಿಲ್ಲ. ಕೇವಲ ಚುನಾವಣೆ ಸೋಲು ಗೆಲುವಿನ ಲೆಕ್ಕಾಚಾರ ಅಲ್ಲ ಇದು.
ಇದು ನಮ್ಮ ಜೀವನದ ಪ್ರಶ್ನೆ, ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯದ ಪ್ರಶ್ನೆ, ನಮ್ಮೆಲ್ಲರ ಆಗು ಹೋಗಿನ ಪ್ರಶ್ನೆ. ಇದಕ್ಕೆ ನಾವು ಕೈ ಕಟ್ಕೊಂಡು ನೋಡಿ ಸುಮ್ಮನಿರ್ಬೇಕಾ? ಮಾನ್ಯ ಶಾಸಕರು ಒಂದು ವರ್ಷ ನಾವು ಸುಮ್ಮನಿದ್ವಿ, ಆಡಳಿತ ಮಾಡ್ಲಿ ಅಂತ. ಯಾವ ರೀತಿ ನಮ್ಮ ತಾಲೂಕು ತಗೊಂಡು ಹೋಗ್ತಾರೆ ನೋಡೋಣ ಅಂತ. ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಎಲ್ಲಾ ಕಡೆ. ಅಧಿಕಾರಿಗಳು ಕೇಳಿದ್ರೆ ಯಥಾ ರಾಜ ತಥಾ ಪ್ರಜೆ ಅಂತಾರೆ, ಯಥಾ ರಾಜ ತಥಾ ಅಧಿಕಾರಿ ಅಂತ ಅಂತಾರೆ. ಆಫ್ the record ಏನಾಗ್ತಾ ಇದೆ ನಿಮ್ಗೆಲ್ಲ ಗೊತ್ತಿದೆ. ನಾನು ಬಡ್ಕಂಡೆ ಚುನಾವಣೆ ಸಂದರ್ಭದಲ್ಲಿ ಬೇಡ ಬೇಡ ಬೇಡ, ಆದ್ರೂ ನಮ್ಮ ತಾಲೂಕಿನ ಜನ ಇರ್ಲಿ, ಒಂದು ಅವಕಾಶ ಕೊಟ್ರು, ಅದಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ. ಆದ್ರೆ ಇಂಥ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ ನಮ್ಮ ತಾಲೂಕು ಜನ. ಕನಿಷ್ಠ ನಾನು ಹೆಂಗಿರ್ಬೇಕು, ನಮ್ಗೇನ್ ಬಹಳ ಸಾಧನೆ ಮಾಡಿ ತೋರ್ಸಪ್ಪ ಅಂತ ಕೇಳಲಿಲ್ಲ. ಒಂದು ಶಾಂತಿಗೆ ಭಂಗ ತರದ ರೀತಿಯಲ್ಲಿ ಶಾಂತಿಗೆ ಭಂಗ ತರದ ರೀತಿಯಲ್ಲಿ ಅವತ್ತು ಸ್ಟೇಷನ್ ಠಾಣೆ ಪುಡಿ ಪುಡಿ ಆದ್ರೆ ನಮ್ಮವ್ರೆ ನಮ್ಮವ್ರೆ ನಮ್ಮವ್ರೆ, ಅದು ಸಹಜ ಅಂದ್ರೆ ಅಲ್ಲ ರೀ. ಅವ್ರ ಕುಟುಂಬಕ್ಕೆ ನಾವು ಸಂತಾಪ ಸೂಚಿಸ್ತಾ ಇದೀವಿ. ಆತ ನಮ್ ತಾಲೂಕಿನ ಮನುಷ್ಯನೇ, ಏನಾರೇ ಆಗಿರ್ಲಿ ನಮ್ ತಾಲೂಕಿನ ಮನುಷ್ಯನೇ. ಸಾವಿಗೆ ನಾವ್ ಯಾರು ಸಂತೋಷ ಪಡ್ತಕ್ಕಂಥವ್ರಲ್ಲ, ದುಃಖ ಪಡ್ತಕ್ಕಂಥವ್ರು. ಆದ್ರೆ ಅಷ್ಟೇ ಠಾಣೆ ಕಲ್ಲು ಹೊಡೆದವರು ನಮ್ಮರೇ. ಇವತ್ತು ಆ ಠಾಣೆಯಲ್ಲಿ ಅದ್ಯಾರೋ ಖಾನ್ ಅಂತೆ ಬಂದವರು ಹೋದವ್ರನ್ನೆಲ್ಲ ಬ್ಲೇಡ್ ಬ್ಲೇಡ್ ಎಳೆಯೋದೇ ಕೆಲಸ, ಜನರ ಮಧ್ಯೆ ವ್ಯತ್ಯಾಸ ತಂದು ಜನಗಳನ್ನ ಹೀರೋದೇ ಕೆಲಸ. ಮುಂದಿನ ದಿನಗಳಲ್ಲಿ ಇಂಥವ್ ಯಾವನ್ನೂ ಆಗೋದಕ್ಕೆ ಬಿಡೋದಿಲ್ಲ. ಇದು ಸರ್ಕಾರ ಗಂಭೀರವಾಗಿ ತಗೊಂಡಿದೆ. ನನಗೆ ಗೃಹ ಗೃಹ ಸಚಿವರು ಬಂದು ನಮ್ಮ ಚನ್ನಗಿರಿ ಠಾಣೆಗೆ ಬಂದು ಹೋದ್ರು, ಸಮಾಧಾನ ಆಯ್ತು, ಸರ್ಕಾರ ಇದನ್ನ ಗಂಭೀರವಾಗಿ ತಗೊಂಡಿದೆ ಅಂತ. ಎ ಡಿ ಜಿ ಪಿ ಅವ್ರು ಬಂದು ನಮ್ಮ ಚನ್ನಗಿರಿ ಠಾಣೆಗೆ ಬಂದು ಹೋದ್ರು, ಎಸ್ ಪಿ ಅವ್ರು ಬಂದು ಹೋದ್ರು, ಗಂಭೀರವಾಗಿ ತಗೊಂಡಿದೆ ಅಂತ ನಮಗೂ ಅನಿಸ್ತು. ಆದ್ರೆ ಅಮಾಯಕರು ನಡೆದಿದ್ದೀರಿ, ಮತ್ತೆ ಯಾರು ಕಲ್ಲ ಹೊಡೆದರು, ಯಾರು ಅವತ್ತಷ್ಟು ಸಾವಿರಾರು ಜನ ಸೇರಿದರು? ನೀವ್ಯಾಕೆ ಉದ್ರಿಕ್ತವಾಗಿ ಕಲ್ಲಗುಡಿಯವ್ರು ಸಾವಿರ ಜನ ನೋಡಿ ಅಲ್ಲ, ಐವತ್ತು ಜನ ಹೊಡೆದಿರ್ತಾರೆ, ಅವ್ರಿಗೆ ಉತ್ತೇಜನ ಕೊಟ್ರ ಯಾರು? ಯಾವ ಉದ್ದೇಶಕ್ಕೆ ನೀವು ಸೇರಿದ್ರಿ? ಧರಣಿ ಮಾಡ್ರಿ, ನ್ಯಾಯ ಕೇಳ್ರಿ. ಸರ್ಕಾರ ಇವತ್ತು ನೋಡ್ರಿ, ಅಕ್ಕ ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ಅದು ಲೋ ಬಿ ಪಿ ಇಂದ ಬಂದಿರತಕ್ಕಂಥದ್ದು ಅಂತ ವರದಿ ಬಂದಿದೆ. ಇವತ್ತು ಅಧಿಕಾರಿಗಳ ಮಾನಸಿಕತೆ ಹೆಂಗಾಗ್ತದೆ? ನಾಳೆ ಕಾಶ್ಮೀರದಲ್ಲಿ ನೋಡಿದ್ರೆ ನೀವೆಲ್ಲ ಟಿವಿಯಲ್ಲಿ ಆ ಮಿಲಿಟರಿ ಅವರಿಗೆ ತಲೆ ತಲೆ ಹೊಡೆಯೋರು. ಆಮೇಲೆ ಮೋದಿ ಅವ್ರು ಬಂದು ಆದೇಶ ಕೊಟ್ಟ ತಕ್ಷಣ ಇವತ್ತು ಮೊನ್ನೆ ನಾನು ಕಾಶ್ಮೀರಕ್ಕೆ ಹೋಗಿದ್ದೆ ಪ್ರವಾಸ, ಯಾವ ರೀತಿ ಇದೆ ಪ್ರವಾಸ, ಯಾವ ರೀತಿ ಇದೆ ಕಾಶ್ಮೀರ ಅಂದ್ರೆ ಇವತ್ತು ನಮ್ಮ ದೇಶ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗ್ತಿದೆ. ಅಲ್ಲಿ ಬರ್ದಿದ್ರೆ welcome to paradise on earth.
ಭೂಲೋಕದ ಸ್ವರ್ಗಕ್ಕೆ ಸ್ವಾಗತ ಅಂತ ಬರೆದಿದ್ದಾರೆ, ಭೂಲೋಕದ ಸ್ವರ್ಗಕ್ಕೆ ಸ್ವಾಗತ ಅಂತ ಬರೆದಿದ್ದಾರೆ. ಈ ಒಂದು ಎಲ್ಲರನ್ನು ತಗೊಂಡೋಗ್ಬೇಕು. ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು ಅನ್ನೋದು ಧರ್ಮದ ಆಧಾರದ ಮೇಲೆ ರಾಜಕೀಯ ಮಾಡಕ್ ನಾವ್ ಇಲ್ಲಿ ಬಂದಿಲ್ಲ, ಅಥವಾ ನಾನು ಯಾವುದೇ ರಾಜಕಾರಣಕ್ಕೆ ಇಲ್ಲಿ ಬಂದಿಲ್ಲ. ನಾನು ಮಾರನೇ ದಿವಸನೇ ಪ್ರತಿಭಟನೆ ಮಾಡ್ಬೇಕು, ಕರೆ ಕೊಡ್ಬೇಕು ಅಂತಿದ್ದೆ. ಯಾವಾಗ ಇವರ ನಡವಳಿಕೆಗಳು ಈ ರೀತಿ ಆದವು, ಹಿಂದಿತ್ತು ಹಿಂದಿತ್ತಲ್ಲಪ್ಪ ಇಲ್ಲಿ ನಮ್ಮ ತಾಲೂಕ್ನಾಗೆ ಮಟ್ಕ ಜೂಜು ಈಗಿಲ್ಲ, ಈಗಿಲ್ವಾ? ನಿಮಗೆ ಗೊತ್ತೈತಿ, ಇದೆಯಾ ಇಲ್ಲ? ಎಷ್ಟು ಜನ ಹಾಳಾಗಿದ್ದಾರೆ, ಎಷ್ಟು ಜನ ನಮ್ಮ ಯುವಕರು, ಎಷ್ಟು ಜನ ನಮ್ಮ ಯುವಕರು ಹಾಳಾಗಿದ್ದಾರೆ. ನಾನು ಯಾವ್ದಾರ ಊರಿಗೆ ಭೇಟಿ ಕೊಟ್ರೆ ಇವನು I P L ನಾಗ ಐವತ್ತು ಲಕ್ಷ ಕಳ್ದ, ಅವನು ಯಾವ್ದೋ ಇಸ್ಪೇಟ್ ಆಡಿ ಒಂದ್ ಕೋಟಿ ಕಳ್ದ, ಹೆಂಗಪ್ಪ ಜೀವನ, ಮಟ್ಕ ಆಡಿ ಎರಡ್ ಕೋಟಿ ಕಳ್ದ, ಗಾಂಜಾ, ಆಫೀಮು, ಏನ್ ಇದಕ್ಕೆ ಅರ್ಥ ಇಲ್ವಾ? ನಾವ್ ಯಾರು ಜನ ಸತ್ತಿದೀವ? ಒಂದ್ ವರ್ಷ ಅವಕಾಶ ಕೊಟ್ವಿ, ಹೆಂಗ್ ಒಯ್ಬೇಕಿತ್ತು ತಾಲೂಕ್ನ? ನಾವ್ ಹೇಳಿದ್ವಿ, ನಾವು ಅಭಿವೃದ್ಧಿ ಕಣ್ಣಿಗೆ ರಾಚ್ತಾ ಇದೆ, ಶಾಂತಿ ಸುವ್ಯವಸ್ಥೆ ಕಾಪಾಡಿದೀವಿ. ಎರಡನೇ ಟರ್ಮು ನಮ್ ತಂದೆಯವರು ಶಾಸಕರಾದಾಗ ಒಂದೇ ಒಂದ್ ಸಣ್ಣ ಕಪ್ಪು ಚುಕ್ಕೆ ಇರಲ್ಲ ನಮ್ ತಾಲೂಕ್ನಲ್ಲಿ. ಎಲ್ಲರನ್ನೂ ಒಟ್ಟಿಗೆ ಒಯ್ದಿದ್ದೀವಿ, ಎಲ್ಲ ಜಾತಿ ಜನಾಂಗ ಧರ್ಮದವ್ರನ್ನು ಒಟ್ಟಿಗೆ ಒಯ್ದಿದ್ದೀವಿ, ಎಲ್ಲರೂ ನಮ್ಮ ತಾಲೂಕಿನ ಪ್ರಜೆಗಳು ಅಂತ ಹೇಳಿ. ಆದ್ರೆ ಇವತ್ತು ಕೇವಲ ರಾಜಕಾರಣಕ್ಕೋಸ್ಕರ ಒಲೈಸೋದು ಅಂದ್ರೆ, ನಾಳೆ ಅಲ್ಲಿ ಯಾರೋ ಮಂಗಳೂರಲ್ಲಿ ರಸ್ತೆಯಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ, ಇದಕ್ಕಿದ್ದಂಗೆಲ್ಲ ಪ್ರಾರ್ಥನೆ ಮಾಡಿದ್ಕೆ ಮತ್ತೆ ಅವರು ಎಸ್ ಐ ರಜದ ಮೇಲೆ ಕಳ್ಸಿದ್ದಾರೆ. ಈಗ ಯಾರೋ ಇಲ್ಲೊಬ್ಬ ಎಸ್ ಐ ಬಹಳ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ ಈಗ ಈ ಪ್ರಕರಣದಲ್ಲಿ, ಆತನ್ ಕಳಿಸ್ಬೇಕಪ್ಪ. ಪಕ್ಕದಾಗ ಬಂದು ಪ್ರಾರ್ಥನೆ ಮಾಡಿದ್ರೆ ಮುಗೀತಲ್ಲ, ರಸ್ತೆ ಪಕ್ಕದಾಗ ಬಂದು ಪ್ರಾರ್ಥನೆ ಮಾಡಿದ್ರೆ ಮುಗೀತಲ್ಲ, ಅವ್ರಿಗೇನ್ ಗೊತ್ತಿರ್ತೈತೆ? ಅವ್ರಿಗೆ ಧೈರ್ಯ ತುಂಬಿ ಹಂಗ್ ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡೋ ಅಂತ ಹೆದರಿಕೆನ ಇಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್. ಮಂಗಳೂರಲ್ಲಿ ಪ್ರಾರ್ಥನೆ ಮಾಡಿದ್ರು ಅಂತೇಳಿ ಆ ಎಸ್ ಐ ರಜದ ಮೇಲೆ ಕಳ್ಸಿದ್ದಾರೆ. ವಿಧಾನಸೌಧದಲ್ಲಿ ಕೂಗಿದ್ರ ಇಲ್ಲ, ಅದ್ಯಾರ ಕೂಗಿದ್ರ ಇಲ್ಲ ರಾಜ್ಯಸಭಾ ಮೆಂಬರ್ ಗೆದ್ದಾಗ. ಇಲ್ಲೂ ಕೂಡ ಬಹಳಷ್ಟು ಜನಗಳ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಹರಿದಾಡ್ತಾ ಇತ್ತು. ಕೊನೆ ಒಂದು ಎಂಟತ್ತು ಸೆಕೆಂಡ್ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ನನ್ನ ಕಿವಿ ಕೇಳ್ತು. ಅದನ್ನ ಎಫ್ ಎಸ್ ಎಲ್ ರಿಪೋರ್ಟಿಗೆ ಕೊಡ್ಲಿ, ತಪ್ಪಿತಸ್ಥರನ್ನ ಆ ತಕ್ಷಣನೇ ಬಂಧಿಸ್ಬೇಕು. ಕೇಳಿಲ್ಲ ಕೇಳಿಲ್ಲ, ಓ ಹಂಗ ಹೇಳಿಲ್ಲ ಹೇಳಿಲ್ಲ ಅಂದ್ರೆ ಅದ್ನ್ಯಾರ ಮಾಡಿದ್ರೆ, ಎಡಿಟ್ ಮಾಡಿದ್ರೆ ಅವ್ರನ್ನೂ ಬಂಧಿಸ್ರಿ, ನಾನು ಆಗ್ರಹ ಪಡಿಸ್ತೀನಿ. ಆದ್ರೆ ಅದನ್ನ ಮಾಡಿರೋದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು? ಎ ಡಿ ಜಿ ಪಿ ಅವ್ರು ಹೇಳಿದಾರೆ ಆ ರೀತಿ ಸಾಕ್ಷ್ಯ ಇದ್ರೆ ಕೊಡ್ಲಿ, ಬಂಧಿಸ್ತೀವಿ ಅಂತ ಹೇಳಿ. ನಾನು ಈಗ ಈ ಸಭೆ ಮುಗಿದ ತಕ್ಷಣ ಸ್ಟೇಷನ್ಗೆ ಹೋಗಿ ನಾನು ಸಾಕ್ಷ್ಯ ಕೊಟ್ಟು ಬರ್ತೇನೆ. ಹೇಳಿಲ್ಲ ಎಲ್ಲರ ಕಣ್ಣಿಗೂ ಕಿವಿಗೂ ಕೇಳುತ್ತದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಲ್ಲಿ ಕೂಗಿರ್ತಕ್ಕಂಥದ್ದು. ನನ್ನ ಆಗ್ರಹ ಇಷ್ಟೇ, ಅದು ನಿಜವಾಗಿದ್ರೆ ನೀವು ರಿಪೋರ್ಟ್ ತಗೊಳ್ರಿ, ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ರಿ ಆ ವಿಡಿಯೋನ. ಅದ್ರಲ್ಲಿ ಏನಾರು ಬಂದ್ರೆ ಖಚಿತವಾಗ್ಲೂ ಬಂಧಿಸ್ಬೇಕು. ಅದಕ್ಕೆ ಮತ್ತೆ ಅತ್ಯಂತ ಉಗ್ರ ಹೋರಾಟ. ತಪ್ಪಾಗಿದ್ರೆ ಯಾರು ಎಡಿಟ್ ಮಾಡಿದ್ರೆ ಅವನು ಬಂಧಿಸ್ರಿ, ಎಲ್ಲಿಂದ ಬಂತದ್ದು ಅಂತೇಳಿ. ಸಾವಿರಾರು ಜನ ಮೊಬೈಲ್ನಾಗ ಹರಿದಾಡ್ತಾ ಇದೆ ಅದು. ಇದನ್ನ ನೋಡಿ ನಾವು ಸುಮ್ ಕುತ್ಕೋಬೇಕಾ? ಏ ಹಂಗಂದ್ರು ಮಲ್ಲಿಕಪ್ಪ, ಹಂಗಂದ್ರು ಹಂಗಂದ್ರು ಹಿಂಗಂದ್ರು ಅಂತ ಮಾತಾಡಿದ್ರೆ, ನಾನು ಈ ಮಣ್ಣಿಗೋಸ್ಕರ ಬದುಕಿರೋನು, ಇಲ್ಲೇ ಹುಟ್ಟಿರೋದು, ಇಲ್ಲೇ ಸಾಯೋದು. ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಒಂದು ಸುವ್ಯವಸ್ಥಿತ ರೀತಿಯಲ್ಲಿ ಒಯ್ಬೇಕು ಅಂತ ಒಂದು ಕನ್ಸಿಟ್ಕೊಂಡಿರ್ತಕ್ಕಂಥವ್ನು. ನಮ್ಮ ಜನರ ಸೇವೆ ಮಾಡ್ಬೇಕು, ನನ್ನ ಶಕ್ತಿ ಮೀರಿ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಬೇಕು, ಶಾಂತಿಯನ್ನ ಕಾಪಾಡಬೇಕು, ಎಲ್ಲರ ಬಾಳ್ನಲ್ಲಿ ಹಸನಾಗಿ ಅವರ ಜೀವನ ಮಂದಹಾಸವನ್ನ ನೋಡ್ಬೇಕು ಜನರ ಮುಖದಲ್ಲಿ ಅನ್ನೋ ಅಂತ ಗುರಿ ಇಟ್ಕೊಂಡಿರ್ತಕ್ಕಂಥವ್ನು ನಾನು. ಎಲ್ಲದನ್ನು ನೋಡಿ ಸುಮ್ಮನೆ ಇರ್ಬೇಕಾ? ಏನ್ ಎದುರಿಸ್ತೀರಾ? ಎಲ್ಲದಕ್ಕೂ ತಯಾರಾಗೆ ಬಂದಿದ್ದೀನಿ. ಎಷ್ಟ್ ಕೇಸ್ ಹಾಕ್ತೀನಿ, ಈಗಲೇ ಜೈಲಿಗೆ ಹಾಕ್ರಿ, ರೆಡಿ ಅದೀನಿ.
ಮಾಡಲ್ ಮಲ್ಲಿಕಾರ್ಜುನ ಮಾಡಲ್ ಮಲ್ಲಿಕಾರ್ಜುನ ಮಾಡಲ್ ಮಲ್ಲಿಕಾರ್ಜುನ.
ಪೊಲೀಸ್ನವರಿಗೆ, ಆಡಳಿತ ವ್ಯವಸ್ಥೆಗೆ ಸರ್ಕಾರ ಯಾರು ಎಂ ಎಲ್ ಎ ಇರ್ತಾರೆ ಹೋಗ್ತಾರೆ ರೀ. ಸರ್ಕಾರ ಯಾವುದೇ ಸರ್ಕಾರ ಇರ್ಲಿ, ಆಡಳಿತ ವರ್ಗಕ್ಕೆ ಮಾನಸಿಕ ಧೈರ್ಯವನ್ನು ಕೊಡ್ಬೇಕ್ರಿ, ಅವ್ರನ್ನ ವಿಶ್ವಾಸಕ್ಕೆ ತಗೋಬೇಕು, ಅವ್ರಿಗೆ ಶಕ್ತಿಯನ್ನು ತುಂಬಬೇಕು. ಆಗ ವ್ಯವಸ್ಥೆ ಸರಿಯಾಗಿ ಹೋಗ್ತದೆ. ನೀವು ಅವ್ರೇನಾರ ತಪ್ಪು ಮಾಡಿದ್ರೆ, ಬೇರೆ ಲಂಚ ಅದು ಇದು ಮಾಡಿದ್ರೆ ಅದನ್ನ ಕಟ್ ಮಾಡ್ರಿ, ಬಿಗಿ ಮಾಡ್ರಿ ಆಡಳಿತನ. ಆದ್ರೆ ಅವ್ರನ್ನ ನೀವು ಸ್ಲೇವ್ಗಳ ರೀತಿಯಲ್ಲಿ ದೌರ್ಜನ್ಯ ಮಾಡ್ತೀರಲ್ರಿ. ಸರ್ಕಾರ ಹೆಂಗೆ ಆಡಳಿತ ಮಾಡ್ತಾರೆ, ಹೆಂಗ ಪ್ರತಿಯೊಬ್ಬ ಅಧಿಕಾರಿನೂ ಮಾನಸಿಕ ಹಿಂಸೆಯಿಂದ ಸಾಯ್ತಾ ಇದಾರೆ ಇವತ್ತು. ಕೈ ಕೊಟ್ಟು ಕೊಳ ಹಾಕ್ಸ್ಕೊಂಡ್ರ ಪರಿಸ್ಥಿತಿ, ಪಾಪ ಏನೇನೋ ಮಾಡಿ ಬಂದಿದ್ದಾರೆ. ಇಲ್ಲಿ ನೋಡಿದ್ರೆ ಜನವಿರೋಧಿ, ಜನಗಳ ಹತ್ರ ಉಸಿರು ಕಟ್ಟಿದ ವಾತಾವರಣ, ಏನೂ ನಡೀತಾ ಇಲ್ವಾ? ಇದೇನ್ ರಾಜಕೀಯ ಒತ್ತಡದಿಂದ ಅವನ್ ಯಾರ ಮಹಮ್ಮದ್ ಖಾನ್ ಅಲ್ವಾ ಅವ್ನು ಕರ್ಕೊಂಬಂದಿರೋದು ಮಟ್ಕ ಅಲ್ವಾ? ಇದೇನ್ ಕಣ್ಣಿಗೆ ಕಾಣಲ್ವಾ ನಮಗೆ? ಯಾತಕ್ಕೆ ಅವ್ನು ಸ್ಟೇಷನ್ ಇಟ್ಕೊಂಡಿದ್ದೀರಿ? ದಲ್ಲಾಳಿ ಕೆಲಸ ಮಾಡಕ್ ಇಟ್ಕೊಂಡಿದ್ದೀರಾ? ಏನ್ ಹುಡುಗಾಟ ಮಾಡಿದೀರಾ ನೀವು? ಕಾನೂನು ಅಂತ ಹೇಳಿ ಕೇಸ್ ಹಾಕ್ತೀವಿ ಅಂತ ಎದುರಲ್ಲ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ. ನಮ್ ತಾಲೂಕಿನ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ಪ್ರಾಣ ಕೊಡಕ್ಕೂ ತಯಾರಾಗಿದೆ. ಮುಂದಿನ ದಿನಗಳಲ್ಲಿ ಇಡೀ ತಾಲೂಕು ಜನ.